ಸಚಿನ್ ತಡ್ಸಿನ್ ಸಚಿನ್ ದೊಡವಾಡ, ಸಚಿನ್ ದೊಡವಾಡ ಯಾರ್ರೀ ಬಂದಿದಾರ? ಲಿಂಗರಾಮ್ ಮಲ್ಲಿಗವಾಡ್, ನೀವು ಬರ್ತೀರೋ ಇಲ್ಲೋ? ಲಿಂಗರಾಮ್ ಮಲ್ಲಿಗವಾಡ ಯಾಕಪ್ಪ ಲೇಟ? ಯಾರು ಸರ್? ಕುಶಾಲ್ ಕರಡಿಕೊಪ್ಪ ಕೈ ಮೇಲ್ ಮಾಡ್ಬೇಕು. ಕುಶಾಲ್ ಕರಡಿಕೊಪ್ಪ, ವಿಜಯ್ ಮಲ್ಕನ್ ಕೊಪ್ಪ. ಪೈಲ್ವಾನ್ರು ಯಾರ್ಯಾರು ಕುಸ್ತಿ ಹಿಡ್ದಿರ ಕುಸ್ತಿ ಸ್ವಲ್ಪ ನೋಡ್ಬೇಕು. ಎಲ್ಲ ಈ ಕುಸ್ತಿಯನ್ನ ನಿರ್ವಹಣೆ ಮಾಡ್ತಕ್ಕಂತ ಎಲ್ಲ ಒಳಗಡೆ ಇರುವಂತ ಪೈಲ್ವಾನ್ರು ಮಾಜಿ ಕುಸ್ತಿ ಪಟುಗಳು. ಈ ಭಾಗದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕುಸ್ತಿಗೆ ಹೆಚ್ಚಿನ ಒಲವನ್ನು ನೀಡೋದ್ರ ಜೊತೆಗೆ ಯುವಕರಿಗೆ ಒಂದು ಸ್ಫೂರ್ತಿದಾಯಕವಾದಂತ ಮಾನ್ಯರು. ಈರಣ್ಣ ಲೋಕೂರ್, ವೆಂಕಪ್ಪ ಕುಡಲ್ಗಿ, ಬಜರಂಗಿ ಇಟ್ಟಿಗಟ್ಟಿ, ಮಲ್ಲಿಕ್ ಜಾನ್ ಕರಿಕೊಪ್ಪ ಚೇತ್
ವಿನಂತಿ. ಆಮೇಲೆ ನಮ್ಮ ಕುಸ್ತಿ ಹಚ್ಚಲಿಲ್ಲ, ನಿಮ್ ಕುಸ್ತಿ ಹಚ್ಚಲಿಲ್ಲ.
ಅಧ್ಯಕ್ಷರಾಗಿರುವಂತ
ಬಂದಾನಂತ. ಪ್ರವೀಣ್ ಜೊತೆ ಭರತ್ ಚಿಕ್ಕಮಲ್ಲಿಗವಾಡ ಬೇಗ ಬೇಗನೆ ಬರ್ಬರಕ್ಕ ಭರತ. ಏ ಇದು ನೋಡ್ರಪ್ಪ ಅದ.
ಎಲ್ಲ ಪೈಲ್ವಾನರು ಅಖಾಡದೊಳಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಆರಾಮ್ ಪನ್ನೀರಮ್ಮ. ಪ್ರವೀಣ್ ಜೊತೆ ಯಾರಿ ಭರತ್ ಚಿಕ್ಕಮಲ್ಲಿಗವಾಡ.
ಯಾರ್ದಾಗೈತಿ? ಭರತ್ ಜೊತೆ ಪ್ರವೀಣ್. ಕೇಳ್ಕೊತೇವೆ ಸ್ಟೇಜ್ ಮೇಲೆ ಅಣ್ಣ.
ಇಲ್ಲೇ ಬರ್ತಾರೆ ತಾನೆ ಬ್ರೋ? ಇಲ್ಲ ಇಲ್ಲ. ಏ ಎಲ್ಲಿ ಓಪನ್ ಮಾಡು, ಓಪನ್ ಮಾಡು, ಎತ್ತು, ಎತ್ತು, ಗಾಡಿ ಬಂತು. ಬಂತು ನೋಡಿ, ತಗೋ, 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 ತಗೋ. ತಗೋ, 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 ತಗೋ.
ಹೌದಾ?